neenadena serial ಭಾನುವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡ್ಕೊತಿದ್ದಾರೆ ವೇದ ಮತ್ತು ವಿಕ್ಕಿ. ರಿಸೆಪ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ನಮ್ಮ ವೇದಾರ ತಂದೆ ತಾಯಿ ರೇವತಿ ಎಲ್ಲರೂ ಬರ್ತಾರೆ. ಅವರನ್ನು ಇವರೇ ಹೋಗಿ welcome ಮಾಡ್ಕೊಂಡು ಬರ್ತಾರೆ ವೇ ವೇದ ಮತ್ತು ವಿಕ್ರಮು. ನಮ್ಮ ಉಮ್ಮಂಗಂತೂ ಸಖತ್ತು ಖುಷಿ ಆಗುತ್ತೆ. ಅದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾಳೆ. ವೇದಂಗೆ ಹೇಳ್ತಾಳೆ. ಅವರಿಬ್ಬರು ವೇದ ಮತ್ತು ವಿಕ್ರಮು ಇಬ್ಬರು ಕಾಲಿಗೆ ಬಿದ್ದು ಆಶೀರ್ವಾದ ಕೂಡ ತಗೊಂತಾರೆ ವೇದ ತಂದೆ ತಾಯಿದು. ವೇದ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತೇ ನಮ್ಮ, ಇವತ್ತು ನೀನು ಇಷ್ಟೊಂದು ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಮಾಡ್ಕೊತಿದ್ಯಾ, ನಿನ್ನ ಬಗ್ಗೆ ಏನೇನೋ ಮಾತಾಡಿದ್ರು, ಕಳ್ ಮದುವೆ ಆದ್ಲು ಹಾಗೆ ಹಿಂಗೆ ಅಂದ, ಈ ಇಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿಸ್ಕೊ ಮಾಡ್ಕೊಂಡು ಇಂಥವ್ರ ಬಾಯಿನೆಲ್ಲ ಮುಚ್ಚಿಸ್ಬಿಟ್ಟೆ ಅಂತ ಇಂಡೈರೆಕ್ಟಾಗಿ ರೇವಕಿಗೆ ಹೇಳೋ ಥರ ಹೇಳ್ತಾಳೆ ಉಮಾ. ವೇದನ್ ತಂದೆ ಕೂಡ ವಿಕ್ರಮ್ಗೆ ಹೇಳ್ತಾರೆ, ಅಳಿಯಂದರೆ ನೀವು ನನಗೆ ಕೊಟ್ಟ ಮಾತನ್ನು ನನಗೆ ಉಳಿಸ್ಕೊಂಬಿಟ್ರಿ, ನಮ್ಮ ವೇದನ ತುಂಬ ಚೆನ್ನಾಗಿ ನೋಡ್ಕೊತಿದ್ದೀರಾ, ಹೆಂಗೋ ಈ ದೊಡ್ಡ ಮನೆಯವರೆಲ್ಲ ನಮ್ಮ ವೇದನ ಸೊಸೆ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಎಲ್ರಿಗೂ ಪರಿಚಯ ಮಾಡ್ಕೊಳ್ಳೋಕ್ಕೆ ಇಷ್ಟೊಂದು ಗ್ರ್ಯಾಂಡಾಗಿ ರಿಸೆಪ್ಷನ್ನ ಫಿಕ್ಸ್ ಮಾಡಿದ್ದಾರೆ, ನಮಗಂತೂ ಸಖತ್ ಖುಷಿ ಆಗ್ತಿದೆ ಅಂತ ವೇದನ್ ತಂದೆ ತಾಯಿ ತುಂಬ ಖುಷಿ ಪಡ್ತಾರೆ. ಇಲ್ಲಿ ರೇವಕಿಗೆ ಕೈ ಕೊಡೋ ಥರ ಕೊ ಹಿಂಗೆ thanks ಕೊಡೋ ಥರ ಕೊಟ್ಟು ನಮ್ಮ ವಿಕ್ಕಿ ಸುಮ್ಮನೆ ಅಣಕಿಸ್ತಾನೆ, thanks ಕೊಡ್ದಿರ ಉರ್ಕೊಂಬಿಡ್ತಾಳೆ ನಮ್ಮ ರೇವಕಿ. ಸರಿ ಬನ್ನಿ, ಇವಾಗ ದೊಡ್ಡೋರು ಸುಮ್ಮನೆ ಕಣ್ಣೀರು ಹಾಕೋ ಟೈಮಲ್ಲ, ಎಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತೇಳ್ಬಿಟ್ಟು ಬಾಮೈದ ಬಾಮೈದ ಇಬ್ಬರು ಡ್ಯಾನ್ಸ್ ಮಾಡೋಣ ಬಾ ಅಂತೇಳಿ ಅಲ್ಲಿಂದ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ ವೇದ ವಿಕ್ರಮು. ಇಲ್ಲಿ ವೈಶು ಆ ರಿಸೆಪ್ಷನ್ದೆಲ್ಲ ಶೂಟ್ ಮಾಡ್ತಾ ಇರ್ತಾಳೆ. ರೇವತಿ, ನಿನಗೇನು ತಲೆ ಸರಿ ಇಲ್ವಾ, ಇದನ್ನೆಲ್ಲ ಶೂಟ್ ಮಾಡ್ಕೊಂತ ನಿಂತಿದೆಯಲ್ಲ ಅಮ್ಮ, ನಿನಗೆ ಗೊತ್ತಿಲ್ಲಮ್ಮ, ಇನ್ಸ್ಟಾ ಕಂಟೆಂಟ್ ಇದು, ಇದನ್ನೇನಾದರೂ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದೆ ಅಂದರೆ ಫಾಲೋವರ್ಸ್ ಮೇಲೆ ಫಾರ್ಮ್ ಫಾಲೋವರ್ಸ್, ವ್ಯೂಸ್ ಮೇಲೆ ವ್ಯೂಸ್ ಬರುತ್ತೆ. ಅಲ್ಲ, ನಾನು ಈ ರಿಸೆಪ್ಷನ್ನ ಹೆಂಗೆ ಹಾಳು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನೀನು ಇದನ್ನು ವೀಡಿಯೋ ಮಾಡ್ಕೊಂಡು ನಿಂತಿದ್ಯಲ್ಲ, ನಿನಗೇನು ಬುದ್ಧಿ ಸರಿ ಇಲ್ವಾ? ಅದಕ್ಕೆ ವೈಶು, ಏನು ಫಂಕ್ಷನ್ ಹಾಳು ಮಾಡೋದಾ ಅಮ್ಮ, ನೀನು ಆಗಲೇ ನೋಡಿದೆ ತಾನೇ ಆ ಬೌನ್ಸರ್ಸು ರೌಡಿಗಳು ಎಲ್ಲನೂ, ನೀನೇನಾದರೂ ವೇದನ್ನ ಹಿಂಗೆ ಜಸ್ಟ್ ಟಚ್ ಮಾಡಿದೆ ಅಂದರೆ ನಮ್ಮ ಕತೆ ಮುಗೀತು ಅಷ್ಟೇ, ಸುಮ್ಮನೆ ಇದ್ಬಿಡು, ಅವೆಲ್ಲ ಆಗದಿರೋ ಕೆಲಸ, ಏನು ಕೆಲ್ಸಕ್ಕೆ ಬಂದಿದ್ವೋ ಅದನ್ನು ಮುಗಿಸ್ಕೊಂಡು ಊಟ ಮಾಡಿ ಇಲ್ಲಿಂದ ಹೋಗ್ಬಿಡೋಣ ಅಂತೇಳಿ ಅಂದು ವೀಡಿಯೋ ಮಾಡ್ಕೊತ, ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ರೆಸ್ ದೊಡ್ಡ ರೆಸಾರ್ಟಲ್ಲಿ ಫಂಕ್ಷನ್ ಮಾಡ್ತಾಯಿದ್ದಾರೆ, ನಾನು ಅದನ್ನು ತೋರಿಸ್ತೀನಿ ಅಂದ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾಳೆ. ಏನು ಕರ್ಮನಪ್ಪ ನಂದು ಅಂದ್ಕೊಂಡು ತಲೆ ಚಚ್ಕೊಂತಾಳೆ ನಮ್ಮ ರೇವತಿ. ಈ ಕಡೆ ಯಾರ್ಯಾರಿಗೆ ಯಾವ್ಯಾವ ರೂಮ್ ಅಲರ್ಟ್ ಆಗಿದೆ ಅಂತ ಲೆಕ್ಕ ಹಾಕೊಂಡು ಕೂತಿರ್ತಾರೆ, ಯಾವ್ಯಾವ ರೂಮ್ ನಂಬರ್ ಯಾರ್ಯಾರಿಗೆ ಕೊಡಬೇಕು ಅಂತ. ಅಲ್ಲಿಗೆ ವೇದ ಬಂದು ನನಗೊಂದು ರೂಮ್ ಬೇಕು ಕಣ್ರೋ ಅಂತ ಕೇಳ್ತಾಳೆ ನಮ್ಮ ಬಾಲಮುನನ್ನ. ರೂಮ ಅಣ್ಣನ ರೂಮಿನ ಕೀ ಆಗಲೇ ಕೊಟ್ವಿ ಅಲ್ಲ, ಅದಕ್ಕೆ ಮತ್ತೆ ಜಗಳ ಮಾಡ್ಕೊಂಡ್ರಾ ಅಂತ ಅಂತಾರೆ. ಏ ಕೀ ಬೇಕು, ನನಗೊಂದು ರೂಮ್ ಬೇಕು ಅಂದರೆ ನನಗಲ್ಲ ಕಣ್ರು, ನನ್ನ ಫ್ರೆಂಡ್ಸ್ ಬರ್ತಿದ್ದಾರೆ ಅವರಿಗೆ, ಹೌದಾ ಅದಕ್ಕೆ ತಗೊಳ್ಳಿ ಅಂತೇಳಿ ಒಂದು ರೂಮ್ ಕೊಡ್ತಾರೆ. ಎಲ್ಲಿ ಬರುತ್ತೆ ಇದು ಅಂತ ಕೇಳಿದರೆ ಅಣ್ಣ ಮತ್ತು ಅಪ್ಪನ ರೂಮ್ ಮಧ್ಯದಲ್ಲಿ ಬರುತ್ತೆ. ಏಯಪ್ಪ ಆ ಥರದ ರೂಮ್ ಬೇಡ ನನಗೆ, ಯಾರೂ ಅಲ್ಲಿ ಹೋಗಬಾರ್ದು, ಎಲ್ಲಾದರೂ ಸಪ್ರೇಟ್ ದೂರದಲ್ಲಿರೋಂಥ ರೂಮ್ ಕೊಡಿ. ಯಾಕದಕ್ಕೆ ಏನೋ ಸೀಕ್ರೆಟ್ ಮಿಷನ್ ನಡೆಸ್ತಾ ಇರೋ ಥರ ಕಾಣಿಸ್ತಿದೆ ನಿಮ್ಗೆ, ಯಾಕ್ರೋ ಅದೆಲ್ಲ ನನಗೆ ಬೇಕು, ಸುಮ್ಮನೆ ದೊಡ್ಡ ದೊಡ್ಡ ರೌಡಿಗಳೆಲ್ಲ ಇರ್ತಾರಲ್ಲ ಅವು ನಮ್ಮ ಫ್ರೆಂಡ್ಸ್ ಅವ್ರನ್ನೆಲ್ಲ ನೋಡಿ ಭಯ ಪಡಬಾರ್ದು, ಆ ಥರದ್ದೊಂದು ಯಾವುದಾದ್ರೂ ರೂಮ್ ಕೊಡಿ ಸಪ್ರೇಟು ಅಂತಂದಾಗ ಯಾವುದೋ ಒಂದು ರೂಮ್ನ ನಂಬರ್ದು ಕೀ ಕೊಡ್ತಾರೆ. ಇದೆಲ್ಲಿ ಬರುತ್ತೆ, ಅದು ಸಪ್ರೇಟ್ ಬರುತ್ತೆ, ಹೋಗಿ ಅದಕ್ಕೆ ಅಲ್ಲಿ ಸ್ಟಾಫ್ ರೂಮ್ ಬರುತ್ತಲ್ಲ ಅದ್ರ ಪಕ್ಕದಲ್ಲಿ ಇರುತ್ತೆ, ಇಲ್ಲಿ ಯಾರೂ ಇರಲ್ಲ ತಾನೇ, ಇಲ್ಲ ಯಾರೂ ಇರಲ್ಲ, ಅದಕ್ಕೆ ನಿಮ್ಮ ಫ್ರೆಂಡ್ಸಿಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಡ್ರಿಂಕ್ಸು ಅದು ಇದು ಏನು ಬೇಕಾಗಿಲ್ಲ, ನೀವು ಆ ಕಡೆ ಹೋಗದಂಗೆ ಸುಮ್ಮನೆ ಇದ್ದುಬಿಡಿ, ನಾನೆಲ್ಲ ನೋಡ್ಕೊತೀನಿ ಅಂತೇಳಿ ಅಂತಾರೆ ಅಂತೇಳಿ ವೇದ. ಅಲ್ಲ ಅದಕ್ಕೆ ನೀವು ಬ್ಯುಸಿ ಇರ್ತೀರಲ್ಲ ಬಿಡಿ, ನಿಮ್ಮ ಫ್ರೆಂಡ್ಸ್ನ ನಾವು ನೋಡ್ಕೊತೀವಿ ಅಂತ ನಗ್ತಾರೆ ಬಾಲಮುನ್ನ. ಏನು ಬೇಕಾಗಿಲ್ಲ ಗೂಬೆಗಳ, ನಾವೆಲ್ಲ ನೋಡ್ಕೊತೀನಿ, ನೀವು ನಿಮ್ಮ ಪಾಡಿಗೆ ನೀವು ಅದೇನು ಕೆಲಸ ಮಾಡಿ ಅಂತ ರೂಮ್ ಕೀ ತೊಗೊಂಡು, ಆ್ಯಕ್ಚುಲಿ ಇಲ್ಲಿ ಈ ರೂಮ್ ಯಾಕೆ ಸಪ್ರೇಟ್ ಕೇಳ್ತಾಳೆ ಅಂದರೆ ಶಕುಂತಲ ಬರ್ತಾಳಲ್ವಾ, ಇವ್ರು ಯಾರ ಕಣ್ಣಿಗೂ ಬೀಳ್ದಿರೋ ಶಕುಂತಲನ ಇಡಬೇಕಲ್ವಾ, ಹಾಗಾಗಿ ಈ ರೂಮ್ ತಗೊಂತಿದ್ದಾಳೆ ನಮ್ಮ ವೇದ, ಯಾರು ಹೋಗದೇ ಇರೋ ಅಂಥ ರೂಮ್ನ. ಈ ಕಡೆ ವೈಶು ಮತ್ತು ಶಕುಂತಲ ಇಬ್ಬರು ಫಂಕ್ಷನಿಗೆ ಬರ್ತಾರೆ. ಫಂಕ್ಷನಿಗೆ ಬಂದು ಅದನ್ನೆಲ್ಲ ಡೆಕೋರೇಷನ್ ನೋಡಿ ವೈಶು ಮತ್ತು ಫುಲ್ ಖುಷಿ ಆಗುತ್ತೆ. ಅಮ್ಮ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಮ್ಮ, ನಾನಂತೂ ನನ್ನ ಲೈಫಲ್ಲಿ ಈ ಥರದ್ದು ಡೆಕೋರೇಷನ್ ನೋಡೇ ಇಲ್ಲ ಅಂತೇಳಿ. ಆವಾಗ ಶಕುಂತಲ ಅಲ್ಲಿದ್ದವ್ರನ್ನೆಲ್ಲ ನೋಡಿ ನನಗೆ ಯಾಕೋ ಹೆದ್ರಿಕೆ ಆಗ್ತಾ ಇದೆ, ಹೋಗೋಣ ವೈಶು, ನಾವು ಇಲ್ಲಿಗೆ ಬರದೇ ಇರೋದೇ ಚೆನ್ನಾಗಿರ್ತಿತ್ತು, ಹೋಗೋಣ ಬಾ ಹೋಗೋಣ ಬಾ ಅಂತಿರ್ತಾಳೆ. ಇನ್ನೇನು ಅಷ್ಟೊತ್ತಿಗೆ ವೇದ ಅಮ್ಮ ಅಂತ ಬರ್ತಾಳೆ. ಆಮೇಲೆ ಕರ್ಕೊಂಡು ಹೋಗ್ತಾಳೆ ಅಲ್ಲಿಂದ. ಬಂದೇ ಬಿಟ್ರಾ ನೀವು ಎಲ್ಲಿ ಕೈ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿ ಒಂದತ್ರ ನಿಲ್ಲಿಸಿ, ಅದಕ್ಕೆ ನೀವು ಬೇಗ ಬರಲಿಲ್ಲ ಅಂದರೆ ಅಮ್ಮ ಈಗ ಕರ್ಕೊಂಡು ಹೊರಟ್ಬಿಡೋರು ಯಾಕೆ ಅಂತೇಳಿ ಅಂತಾಳೆ. ಏನಿಲ್ಲ, ಇಲ್ಲಿದ್ದಿದ್ದು ಬೌನ್ಸರ್ಸು ಮತ್ತು ಈ ರೌಡಿಗಳ್ನ ಎಲ್ಲರನ್ನೂ ನೋಡಿ ಹೆದ್ರ್ಕೊಂಬಿಟ್ಟಿದ್ರು ಅಮ್ಮ, ಹೋಗೋಣ ಹೋಗೋಣ ಅಂತ. ಇನ್ನೇನು ನಾವು ಹೋಗ್ತಾ ಇದ್ವಿ, ನೀವು ಬರೋ ತಡ ಆಗಿದ್ರೆ. ಹಂಗೆಲ್ಲ ಮಾಡೋಂಗಿಲ್ಲ ವೈಶು, ಅಮ್ಮ ಈ ಫಂಕ್ಷನ್ ಮುಗಿಯೋವರೆಗೂ ಕೊನೆವರೆಗೂ ನೀವು ಇರಲೇಬೇಕು ಅಂತೇಳಿ ಅಂತಿರ್ತಾಳೆ. ಸ್ವಲ್ಪ ಮುಖ ಮುಚ್ಕೊಳ್ಳಿ ಅಂತೇಳಿ ಮುಖ ಮುಚ್ಕೊಳ್ಳಿ. ಯಾಕಮ್ಮ ಏನಾಯ್ತಮ್ಮ ನೀವು ಮುಖ ಮುಚ್ ಎಲ್ಲ ನಾನು ಆಮೇಲೆ ಹೇಳ್ತೀನಿ, ನೀವು ಮುಖ ಮುಚ್ಕೊಳ್ಳಿ ವೈಶು ನೀನು ಕೂಡ ಮುಚ್ಕ ಅಂತೇಳಿ ಹೇಳಿ ಮುಖನ ಮುಚ್ಚಿಸ್ತಾಳೆ. ನಾವು ಇಲ್ಲಿಂದ ಹೋಗ್ತೀವಿ ಕಣಮ್ಮ, ನಾವು ಹೋಗೋದೇ ಒಳ್ಳೇದು ಅಂತ ಅಂತ ಶಕುಂತಲ ಎಷ್ಟಂದ್ರು, ಇಲ್ಲಮ್ಮ ನೀವು ಫಂಕ್ಷನ್ ಮುಗಿಯೋವರೆಗೂ ಇರಬೇಕು, ನಿಮಗೇನೋ ನಾನು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಸಪ್ರೇಟ್ ರೂಮ್ ತಗೊಂಡಿರ್ತಾಳಲ್ಲ ಅಲ್ಲಿ ಕರ್ಕೊಂಬಂದು ವೈಶುನು ಶಕುಂತಲನ್ನು ಬಿಟ್ಟು ನಾನು ಬರ್ತೀನಿ, ನೀವು ಇಲ್ಲೇ ಇರಿ, ಯಾರೇ ಕದ ತಟ್ಟಿದ್ರು ತೆಗಿಬಿಡಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ ವೇದ. ಅದಕ್ಕೆ ಶಕುಂತಲ ನಾವು ನಾವು ಬರಬಾರ್ದಾಗಿತ್ತು, ಸುಮ್ಮನೆ ಏನು ಪ್ರಾಬ್ಲಮ್ ಇದೆಯೋ ಏನೋ, ಯಾಕೋ ಇಲ್ಲಿ ಬ ಇಲ್ಲಿ ರಿಸೆಪ್ಷನಿಗೆ ಬರಲೇಬೇಕು ಅಂತೇಳಿ ಕರೆದ್ಲು, ನಾವಿಲ್ಲಿ ಬಂದರೆ ಮುಖ ಮುಚ್ಚಿಸಿ ಇಲ್ಲೊಂದು ರೂಮಲ್ಲಿ ಕೂಡಕ್ಕೆ ಹೋಗಿದ್ದಾಳೆ. ಅಮ್ಮ ಅದಕ್ಕೆ ಏನೇ ಮಾಡಿದ್ರು ಕಾರಣ ಇಲ್ದಿರ ಮಾಡಲ್ಲ, ಏನೋ ಇದೆ ಅಂತ ಹೇಳ್ತಿದ್ದಾರೆ ತಾನೇ, ನೋಡೋಣ ಇರು. ಆದರೆ ನಾನು ಅಣ್ಣ ಇಷ್ಟೊಂದು ರಿಚ್ಚು ಅಂತ ಅಂದ್ಕೊಂಡಿರಲಿಲ್ಲ ಅಮ್ಮ, ವಿಕ್ರಮಣ್ಣ ಇಷ್ಟೊಂದು ರಿಚ್ಚಾ. ಆವಾಗ ಶಕುಂತಲ ನಾವು ಶ್ರೀಮಂತರಾಗೇ ಇದ್ವಿ ಮಗಳೇ, ಶ್ರೀಮಂತಿಕೆ ಇತ್ತು ಅಷ್ಟೇ, ಸಂತೋಷ ನೆಮ್ಮದಿ ಇರಲಿಲ್ಲ ಅಂತೇಳಿ ಹಿಂದಿಂದೆಲ್ಲ ನತ್ತೆ ನೆನ್ಪು ಮಾಡ್ಕೊತ ನಿಂತ್ಕೊಂತಾಳೆ. ವೇದ ಒಂದು ಕಡೆ ನಿಂತಿರ್ತಾಳೆ. ಅಲ್ಲಿಗೆ ಸೌಂದರ್ಯ ಬರ್ತಾಳೆ. ಸೌಂದರ್ಯ ಬಂದು, ವೇದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಾ, ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಗೊತ್ತೇನೆ, ಆದರೆ ಮುಖದ ಮೇಲೆ ಸಂತೋಷನೇ ಇಲ್ವಲ್ಲೇ, ನಗುನೇ ಇಲ್ವಲ್ಲೇ ಅಂತ ಅಂತಾಳೆ. ಅಯ್ಯೋ ಏನು ನಗೋದು ಬಿಡಕ್ಕ, ನನಗಂತೂ ಟೆನ್ಷನ್ ಆಗಿಬಿಟ್ಟಿದೆ, ಎಲ್ಲಿ ಶಕುಂತಲಮ್ಮನ ವೈಷ್ಣವಿನ ಈ ದಾಮೋದರ ಮತ್ತು ವೀರ ಫಂಕ್ಷನ್ಗಿಂತ ಮೊದಲೇ ನೋಡಿ ಏನೇನು ತೊಂದರೆ ಆಗುತ್ತೋ ಅಂತ ನಂಗೆ ಭಾಳ ಹೆದರಿಕೆ ಆಗಿಬಿಟ್ಟಿದೆ ಅಂತೇಳಿ ಅಂತಾಳೆ ವೇದ. ಅದಕ್ಕೆ ವೇದ ನಾನೊಂದು ವಿಷಯ ಹೇಳ, ಈ ವೇ ಈ ವೇದ ಅನ್ನೋಳು ಹಿಸ್ಟ್ರಿನಲ್ಲಿ ಭಯ ಅನ್ನೋ ಮಾತೇ ಇಲ್ಲ, ನೀನು ಯಾಕೆ ಹೆದ್ರುಕೊಂತಿದ್ದು? ನನಗೆ ಭಯ ನನ್ನ ನನಗಲ್ಲ ಕಣಕ್ಕ, ಎಲ್ಲಿ ಶಕುಂತಲಮ್ಮನ ಏನು ಮಾಡ್ತಾರೋ ಇವರು ಅಂತ. ನನಗೆ ಗೊತ್ತಿರೋ ಥರ ವಿಕ್ರಮು ತುಂಬ ಅಂದರೆ ತುಂಬ ಒಳ್ಳೆಯವನು, ಅವ್ನ ಮಾತು ಒರಟಾಗಿರ್ಬೋದು, ಮನ್ಸು ಮಾತ್ರ ತುಂಬ ಮೃದು, ಅವನಂತೂ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಅವರಿಬ್ಬರನ್ನ ನಾನು ನೋಡ್ಕೊತೀನಿ, ನೀನು ಈ ಫಂಕ್ಷನಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಸ್ಟೇಜ್ ಮೇಲೆ ನಿಂತ್ಕೋ, ಈ ದಿನ ನಿಂದು, ಇದನ್ನು ಚೆನ್ನಾಗಿ ಎಂಜಾಯ್ ಮಾಡು, ಶಕುಂತಲಮ್ಮಂದು ವೈಷ್ಣವಿಕೆದು ವಿಷಯನ ನನಗೆ ಬಿಡು, ನಾನು ಯಾರ ಕಣ್ಣಿಗೂ ಬೀಳ್ದಂಗೆ ಅವ್ರನ್ನ ನಾನು ನೋಡ್ಕೊತೀನಿ ಅಂತ ಸೌಂದರ್ಯ ಹೇಳ್ತಾಳೆ. ಅಪ್ಪ ಇದನ್ನು ನಾನು ಯಾರಿಗೆ ಹೇಳಬೇಕು, ಏನು ಮಾಡೋದು ಅನ್ನೋದು ಪ್ರಾ ನನಗೆ ಭಯ ಆಗಿತ್ತು.
Thanks ಕಣೆ ಅಕ್ಕ. Thanks ಎಲ್ಲ ಯಾಕೆ, ನಾನು ನಿನಗೆ ಯಾಕೆ, ನಾನು ನೋಡ್ಕೊತೀನಿ, ಸ್ವಲ್ಪ ನಗ್ನಗ್ತಾ ಇರೋ ಸ್ಟೇಜ್ ಮೇಲೆ, ನೀನು ನಗಲಿಲ್ಲ ಅಂದರೆ ಕಚ್ಕುಳಿ ಕೊಟ್ಟು ನಗಿಸ್ಬಿಡ್ತೀನಿ ಸ್ಟೇಜ್ ಮೇಲೆ ಬಂದು. ಇಲ್ಲ ವಿಕ್ರಮ್ಗೆ ಹೇಳ್ತೀನಿ, ಅಯ್ಯೋ ವಿಕ್ರಮ್ಗೆ ಅವ್ನು ಮೊದಲೇ ಮಂಗನ ಥರ ಆಡ್ತಾನೆ, ಇಲ್ಲ ಬಿಡು ನಾನು ನಗ್ನಗ್ತಾ ಇರ್ತೀನಿ ಆಯಿತಾ, ಅವರಿಬ್ಬರು ನೋಡ್ಕೊಳಕ್ಕ ಪ್ಲೀಸ್ ಅಂತೇಳಿ ಹೋಗ್ತಾಳೆ. ಸೌಂದರ್ಯ ಈ ಇವ್ರ ರೂಮಿಗೆ ಹೋಗ್ತಾಳೆ, ಶಕುಂತಲ ಮತ್ತು ವೈಶು ಅವ್ರ ರೂಮಿಗೆ. ಈ ಕಡೆ ರೂಮಲ್ಲಿ ರೆಡಿ ಆಗ್ತಾ ಇರ್ತಾನೆ ವಿಕ್ರಮು, ಫೋನ್ ಯಾರಿಗೋ ಮಾಡ್ಕೊಂತ ಬಾಲ ಮುನ್ನ ಬರ್ತಾರೆ. ಏನಣ್ಣ ನೀನು ಈ ನಿಮ್ಮ ರಿಸೆಪ್ಷನ್ ದಿನನೂ ಅವನ್ನೆಲ್ಲ ಹಾಕಿರೋ ಡ್ರೆಸ್ನೆಲ್ಲ ವೇಲು ಅದು ಇದು ಎಲ್ಲ ತೆಗ್ದಾಕ ತಗ್ಲಾಕೊಂಡು ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ಬಂದು ರೆಡಿ ಮಾಡಿ ಸೆಂಟ್ ಹಾಕ್ತಾರೆ. ಏನೋ ಹುಡುಗಿರ್ ಥರ ಸೆಂಟ್ ಹಾಕ್ತೀರಾ, ಹುಡುಗಿರೇನ ಸೆಂಟ್ ಹಾಕೊಳ್ಳೋದು? ಇತ್ತೀಚೆಗೆಲ್ಲ ಹುಡುಗರು ತುಂಬ ಸೆಂಟ್ ಹಾಕ್ತಾರೆ, ತುಂಬ ತುಂಬ ವೆರೈಟಿ ಸೆಂಟ್ ಬಂದಿದ್ದಾವೆ. ಅಣ್ಣ ನೀನೇನಾದರೂ ಈ ಸೆಂಟ್ ಹಾಕ್ಕೊಂಡ್ರೆ ವೇದಾತ್ಗೆ ನೀನು ಹಿಂದ್ಗಡೆ ಕುಣ್ಕೊಂಡು ಕುಣ್ಕೊಂಡು ಬರ್ತಾರೆ ಅಂತ ಬಾಲ ಸೆಂಟ್ ಹಾಕ್ತಾ ಇರ್ತಾನೆ. ಸುಮ್ದಿರೋ ಕುಣ್ಕೊಂಡು ಕುಣ್ಕೊಂಡು ಬರೋವಷ್ಟು ಅಂಟು ಉಳಲ್ಲ ಬೇತಾಳ. ಅಣ್ಣ ನಿನಗೆ ಗೊತ್ತಿಲ್ಲ ಅಣ್ಣ, ನೀನು ಅಡ್ವರ್ಟೈಸ್ಮೆಂಟ್ ನೋಡಲ್ವಾ? ಅದು ಯಾವುದೋ ಒಂದು ಅಡ್ವರ್ಟೈಸಲ್ಲಿ ಅವನು ಸೆಂಟ್ ಹಾಕಂದ ತಕ್ಷಣ ಅವ್ನ ಹಿಂದ್ಗಡೆ ಹತ್ತು ಹುಡುಗಿರು ಬರ್ತಾರೆ, ಆಮೇಲೆ ಸುಮ್ಮನಿರೋ ಅಂತೇಳಿ ಫೋನ್ ಮಾಡ್ತಾಳೆ ಬೇತಾಳಂಗೆ. ಅವಳೆಲ್ಲೋ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಅವಳು ನೋಡಿರೋ ನೋಡ್ದಳಂಗೆ ಅವಳು ಶಕುಂತಲನ್ ಟೆನ್ಷನಲ್ಲಿ ಇರ್ತಾಳೆ. ಅದನ್ನು ನಮ್ಮ ವಿಕ್ರಮ್ ನೋಡ್ತಾ ನೋಡ್ತಾನೆ. ನಾನು ನೋಡಿದ್ರು ಇವಳು ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದಾಳೆ, ಮಾತಾಡಿಸ್ದೆ ಹೋಗ್ತಿದ್ದಾಳೆ ಅಂತ ಆ ಆ ಒಂದು ಇದರಲ್ಲಿ ನೋಡೋಣ ಅದೇನಾಗಿದೆ ಅಂತ ವಿಕ್ರಮ್ ರೂಮಿಂದ ಹೋಗ್ತಾನೆ. ಏನಾಗಿರ್ಬೋದು ಅದಕ್ಕೆ ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ಮತ್ತೇನಾದರೂ ಟಾಮ್ ಅಂಡ್ ಜೆರ್ರಿ ಥರ ಮತ್ತೆ ಕಿತ್ತಾಡ್ತಾರ ಈ ಫಂಕ್ಷನ್ ದಿನ ಅಂತ ಯೋಚನೆ ಮಾಡ್ಕೊಂಡು ನಿಂತಾರೆ ಬಾ ನಿಲ್ ನಿಲ್ತಾರೆ ಬಾಲ ಮತ್ತು ಮುನ್ನ. ಈ ಕಡೆ ಅಲ್ಲಿ ವೇದ ನಿಂತಿರ್ತಾಳೆ, ಅಲ್ಲಿಗೆ ಹೋಗಿ ಏನಾಯಿತು, ಯಾಕೆ ಸೀರಿಯಸ್ ಆಗಿದ್ದೀಯಾ, ನಗಬಾರ್ದಾ ಸ್ವಲ್ಪ ಅಂತ ಕೇಳ್ತಾನೆ ವಿಕ್ರಮ್. ಹ್ಞೂ ಅಂತ ಸ್ಮೈಲ್ ಕೊಡ್ತಾಳೆ. ಯಾಕೆ ಫೇಕ್ ಸ್ಮೈಲ್ ಕೊಡ್ತೀಯಾ, ಏನಾದರೂ ತೊಂದರೆ ಆಯ್ತಾ ಬೇತಾಳ ಅಂತ ಕೇಳಿದಾಗ, ಇಲ್ಲ ವಿಕ್ರಮ್ ಏನಿಲ್ಲ ಅಂತೇಳಂತಾಳೆ. ಬೇತಾಳ ನನ್ನಿಂದ ಏನೋ ಮುಚ್ಚಿಡ್ತಿದ್ಯಾ ಅಂತ ಅನಿಸ್ತಿದೆ ಅಂತ ಕಂಡಿಡ್ಬಿಡ್ತಾನೆ ವಿಕ್ರಮು. ಸ್ವಲ್ಪ ಶಾಕ್ ಆಗ್ತಾಳೆ ವೇದ. ಹಂಗೇನಿಲ್ಲ, ನಮ್ಮ ಕಡೆಯವರು ಗೆಸ್ಟ್ ಬಂದಿದ್ರೆ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ನಾನು ಬ್ಯುಸಿ ಇದ್ದೀನಿ, ಹಂಗಾಗಿ ನೀನು ಬೆಳಗ್ಗೆಯಿಂದ ಸಿಕ್ಕಿಲ್ಲ. ಅವರು ನೋಡ್ಕೊಳ್ಳೋಕ್ಕೆ ಬಾಲಮುನ್ನ ಇದ್ದಾರಲ್ಲ, ಹೇಳು ಯಾವ ರೂಮಲ್ಲಿದ್ದಾರೆ ನಿನ್ನ ನಿನ್ನ ಗೆಸ್ಟು ಹೇಳು ಅಂತಂದಾಗ, ಹಂಗೇನಿಲ್ಲ ಬಿಡು, ಇಲ್ಲಿ ತುಂಬ ಜನ ಇದ್ದಾರಲ್ಲ, ಅದು ನೋಡಿ ಸ್ವಲ್ಪ ನರ್ವಸ್ ಆಯಿತು ಅಷ್ಟೇ, ಇವತ್ತು ನಿನ್ನ ಲೈಫಲ್ಲಿ ತುಂಬ ಒಳ್ಳೆ ದಿನ ಕಣೋ, ನೀನು ಖುಷಿ ಖುಷಿಯಾಗಿರಬೇಕು ಗುರು ಅಂತ ಹೇಳಿ ಅಂತಲೇ. ಹಲೋ ರಿಸೆಪ್ಷನ್ನು ಬರೀ ನಂದು ಒಬ್ಬಂದೇ ಅಲ್ಲ, ನಮ್ಮಿಬ್ರದ್ದು ನೆನಪಿರಲಿ ಅಂತೇಳಿ ಅಂತಾನೆ ವಿಕ್ರಮು. ಅದಕ್ಕೆ ಮನಸ್ಸಲ್ಲೇ ಇವತ್ತು ಒಳ್ಳೆ ದಿನ, ಇವತ್ತು ನಿನ್ನ ಲೈಫಲ್ಲಿ ತುಂಬ ಇದು ಸೆಲೆಬ್ರೇಷನ್ ದಿನ ಅಂತಂದಿದ್ದು ನಾವಿಬ್ರದ್ದು ರಿಸೆಪ್ಷನ್ ಅಂತಲ್ಲ, ತಾಯಿ ಮಗನ ಒಂದು ಮಾಡೋ ದಿನ, ಮರಿಗುಬ್ಬಿಗೆ ಅವರ ಅಮ್ಮನ ಹತ್ರ ಸೇರಿಸೋ ದಿನ ಅಂತೇಳಿ ಅಂತ ಮನಸ್ಸಲ್ಲೇ ಅನ್ಕೊಂತಾಳೆ ವೇದ. ಆಮೇಲೆ ಸರಿ ಆಯಿತು, ನನಗೆ ತುಂಬ ಬ್ಯುಸಿ ಇದ್ದೀನಿ, ನನ್ನ ನನ್ನ ಕಡೆಯವರು ಬರ್ತಾ ಇದ್ದಾರೆ, ಅವ್ರನ್ನೆಲ್ಲ ನಾನು ಇನ್ವೈಟ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿಂದ ವೇದ ಹೋಗ್ತಾಳೆ. ವಿಕ್ರಮ್ ಹಂಡ್ರೆಡ್ ಪರ್ಸೆಂಟ್ ಕಂ ಕನ್ಫರ್ಮು, ಬೇತಾಳ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾಳೆ, ಇರಲಿ ಇರಲಿ, ರಿಸೆಪ್ಷನ್ ಶುರು ಆಗೋಕ್ಕಿಂತ ಮುಂಚೆ ಅದು ಏನು ಅಂತ ನಾನು ಕಂಡಿಡ್ದೇ ಕಂಡಿಡಿತೀನಿ ಅಂತ ವಿಕ್ರಮ್ ಡಿಸೈಡ್ ಆಗ್ತಾನೆ. ಸೌಂದರ್ಯ ಶಕುಂತಲ ಮತ್ತು ವೈಶು ಎಲ್ಲಿದ್ದಾರೆ ಅಂತ ಹುಡ್ಕಂತ ಬಂದರೆ ಇವ್ರು ನೋಡಿದ್ರೆ ಇಬ್ಬರು ರೂಮಲ್ಲಿದ್ದವರು ಹೊರಗೆ ಬಂದಿರ್ತಾರೆ, ಶಕುಂತಲ ಮತ್ತು ವೈಶುನು ಆ ಫಂಕ್ಷನ್ ಒಳಗಡೆ. ಅದನ್ನು ನೋಡಿ ಸೌಂದರ್ಯಕ್ಕೆ ಶಾಕ್ ಆಗುತ್ತೆ. ವೇದ ರೂಮಲ್ಲಿದ್ದಾರೆ ಅವರಿಬ್ಬರು ಅಂತಂದರೆ ಇವ್ರು ನೋಡಿದ್ರೆ ಹೊರಗಿದಾರಲ್ಲಪ್ಪ, ದಾಮೋದರ ರೌಡಿಗಳು ವೀರ ಎಲ್ಲ ಓಡಾಡ್ತಾ ಇದ್ದಾರೆ, ಎಲ್ಲಾದರೂ ಇವರಿಬ್ಬರು ನೋಡಿದ್ರೆ ಫಂಕ್ಷನ್ ಸ್ಟಾರ್ಟ್ ಆಗ್ತಿದ್ದಂಗೆ ಎಲ್ಲ ಕೆಟ್ಟೋಗ್ಬಿಡುತ್ತಲ್ಲ ಅಂತ ಪಾಪ ಬೇಜಾರು ಮಾಡ್ಕೊಂತಾಳೆ ಸೌಂದರ್ಯ. ಇಲ್ಲಿ ಶಕುಂತಲ ವೈಶುಗೆ ನಾವು ಹೋಗ್ಬಿಡೋಣ ಬಾರಮ್ಮ, ಸುಮ್ಮನೆ ಸುಮ್ಮನೆ ಇದು ಇಲ್ಲಿದ್ದರೆ ನನಗೆ ಭಯ ಆಗುತ್ತೆ ಅನ್ ಅಮ್ಮ ನನಗೆ ಯಾಕೋ ನೀನು ಏನೋ ಮುಚ್ಚಿಡ್ತಿದ್ಯಾ ಅಂತ ಅನಿಸುತ್ತೆ, ಈ ನಾವಿಬ್ಬರು ಇಲ್ಲಿಂದ ಊರು ಬಿಡೋಕ್ಕೆ ಕಾರಣ ವಿಶ್ವಣ್ಣನೇ ಅಂತ ನನಗೆ ಅನಿಸ್ತಾ ಇಲ್ಲ. ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ರೆ ದಯವಿಟ್ಟು ಹೇಳು, ಇನ್ನೊಂದು ಸ್ವಲ್ಪ ಹೊತ್ತು ಇರು ಇದ್ದೋಗೋಣ. ಸರಿ ಆಯಿತು, ಸ್ಟೇಜ್ ಮೇಲೆ ಹತ್ಬಿಟ್ಟು ಈಗಲೇ ನಾವು ಅವಳಿಗೆ ವಿಶ್ ಮಾಡಿ ವೇದಂಗೆ ಹೊರಟ್ಬಿಡೋಣ ಬಾ. ಅಮ್ಮ ಬೆಂಗ್ಳೂರಿಗೆ ಹೋಗೋಣ ಹೋಗೋಣ ಅಂತಿದೆಯಲ್ಲ, ಅಲ್ಲಿ ನೋಡಿದ್ರೆ ಬೆಂಗಳೂರಲ್ಲಿ ನಮಗೆ ಗೊತ್ತಿರೋರು ಯಾರೂ ಇಲ್ಲ, ಇಲ್ಲಿ ನೋಡಿದ್ರೆ ಮನೆ ಮಾರಿದ್ಯಾ, ನನ್ನ ಕಾಲೇಜನ್ನು ಅರ್ಧಕ್ಕೆ ಬಿಡಿಸ್ತಿದ್ಯಾ, ನಾವು ಯಾರಿಂದ ತಪ್ಪಿಸ್ಕೊಂಡು ಓಡ್ತಾ ಇದ್ದೀವಿ ಅನ್ನೋ ರೀಸನ್ನ ಹೇಳು ನನಗೆ ಅಂತೇಳಿ ಅಂತಾಳೆ. ಶಕುಂತಲ ಹಂಗೆ ಶಾಕಾಗಿ ನಿಲ್ತಾಳೆ. ಇದಿಷ್ಟು ನೋಡಿ ಭಾನುವಾರ ಸಂಚಿಕೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತಿದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ. ಹಂಗೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ.